ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಿ ಅಲ್ವಾ? ಯಾರಾದರೂ ಫಸ್ಟ್ ಟೈಮು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಫ್ರಿಜ್ಜಲ್ಲಿ ಯಾವ ರೀತಿ ಆರ್ಗನೈಸ್ ಮಾಡಿದ್ದೀನಿ ಅಲ್ವಾ? ತುಂಬ ಮೆಸ್ಸಿ ಮೆಸ್ಸಿಯಾಗಿ ಡರ್ಟಿಯಾಗಿ ಕಾಣಿಸ್ತಾ ಇದೆ. ಸೊ ಇದಕ್ಕೆ ಒಂದು ಸೊಲ್ಯೂಷನ್ ಹುಡ್ಕೋಣ ಅಂತ ಹೇಳಿ ನಾನು ಆನ್ಲೈನ್ ಶಾಪಿಂಗ್ ಆ್ಯಪನ್ನು ಓಪನ್ ಮಾಡಿದೆ. ಅದರಲ್ಲಿ ನಾನು ಇದನ್ನು ಮೀಶೋದಲ್ಲಿ ತಗೊಂಡಿರೋದು. ಈ ರೀತಿ ಸೈಡ್ ನಮ್ಮದು ಸೈಡ್ ಪಾಕೆಟ್ ಬರುತ್ತಲ್ವ ಫ್ರಿಜ್ಜಲ್ಲಿ, ಅದಕ್ಕೆ ಸೈಡಲ್ಲಿ ಆ ರೀತಿಯಾಗಿ ಬೌಲ್ಗಳನ್ನ ಹಾಕಿಬಿಟ್ಟು ಐಟಮ್ ಇಟ್ಟರೆ ನೀಟಾಗಿ ಕಾಣಿಸುತ್ತಲ್ವ. ಹಾಗೆ ಸ್ವಲ್ಪ ವೆಜಿಟೇಬಲ್ ಇಡೋದಕ್ಕೆ ಕಂಟೈನರ್ ಆರ್ಗನೈಸರ್ನ ಕೂಡ ಅದು ಸಿಕ್ಸ್ ಪೀಸ್ ಇತ್ತು, ಇದು ಏಯ್ಟ್ ಪೀಸ್ ಇತ್ತು. ಎಲ್ಲ ಆರ್ಡ್ರ್ ಮಾಡಿಕೊಂಡೆ ಬಂತು. ಈಗ ನಾನು ಯಾವ್ಯಾವ ಐಟಮನ್ನ ಹೇಗೆ ಹಾಕ್ಕೊಳ್ಬೇಕು ಮತ್ತು ಸೈಡ್ ಕವರಲ್ಲೆಲ್ಲ ಇತ್ತಲ್ವ ಅದನ್ನೆಲ್ಲ ತೆಗೆದ್ಬಿಟ್ಟು ರೀ ಅರೇಂಜ್ ಮಾಡಿಕೊಂಡು ಬೌಲ್ ಒಳಗೆ ಎಷ್ಟು ಹಿಡ್ಸತ್ತೆ ಅಷ್ಟನ್ನು ಹಾಕಿಬಿಟ್ಟು ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ನಮ್ಮ ವಸ್ತುಗಳೆಲ್ಲ ನೀಟಾಗಿದ್ದರೆ ನಮ್ಮ ಮನಸ್ಸಿಗೂ ಖುಷಿಯಾಗತ್ತೆ ಅಲ್ವಾ. ಹಾಗೆ ನಮಗೆ ಅಡುಗೆ ಮಾಡೋರಿಗೆ ಅಡುಗೆ ಮನೆ ನೀಟಾಗಿತ್ತು ಅಂದರೆ ಏನೋ ಒಂದು ಹುಮ್ಮಸ್ಸು ಅಡುಗೆ ಮಾಡೋದಕ್ಕೆ ಕೂಡ. ಹಾಗಾಗಿ ನಾನು ಎಲ್ಲರಿನ್ನೂ ಶುಂಠಿ ಥರ ಏನೇನು ಸೈಡ್ ಟೇಬಲ್ ಇಟ್ಕೊಳ್ಳೋಕೆ ಬರುತ್ತೋ ಅದನ್ನೆಲ್ಲ ನೀಟಾಗಿ ಆರ್ಗನೈಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಎಲ್ಲನೂ ಜೋಡಿಸ್ಕೊಂಡಾಯಿತು. ಇವಾಗ ಈ ಸೈಡ್ ಪಾಕೆಟಲ್ಲಿ ನೋಡಿ ಈ ರೀತಿಯಾಗಿ ನೀಟಾಗಿ ನಾನು ಆರ್ಗನೈಸ್ ಮಾಡ್ತಾ ಇದ್ದೀನಿ. ಒನ್ ಬೈ ಒನ್ನು ನನಗೆ ಯಾವುದು ಜಾಸ್ತಿ ಎಸೆನ್ಷಿಯಲ್ ಯೂಸ್ ಇದೆ ಆ ರೀತಿಯಾಗಿ ಆರ್ಡರ್ ಪ್ರಕಾರ ನಾನು ಜೋಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಮೊದಲು ಹೇಗೆ ಕವರ್ ಕವರ್ ಇತ್ತಲ್ವ, ಈಗ ಲುಕ್ ಚೇಂಜ್ ಆಗಿದೆ ಅಲ್ವಾ, ನೋಡೋದಕ್ಕೆ ನೀಟ್ ಅನ್ನಿಸ್ತಾ ಇದೆ. ಸೈಡ್ ಆರ್ಗನೈಸ್ ಈ ರೀತಿಯಾಗಿ ಮಾಡ್ಕೊಂಡವಾಗ ನಮಗೂ ಕೂಡ ಫ್ರಿಜ್ಜನ್ನ ಕ್ಲೀನ್ ಮಾಡೋದಕ್ಕೂ ಹೆಲ್ಪ್ ಆಗುತ್ತಲ್ವ. ಅದು ಕವರ್ ಕವರ್ ಇತ್ತು ಅಂತ ಅಂದರೆ ನೀರೆಲ್ಲ ಬಸಿತಾ ಇರುತ್ತೆ, ಅದರದ್ದೆಲ್ಲ ಮತ್ತೆ ಡಸ್ಟು ಮತ್ತು ಅದು ಗಲೀಜೆಲ್ಲ ಫಾರ್ಮ್ ಆಗ್ತಾ ಹೋಗುತ್ತೆ ನಮ್ಮದು ಫ್ರಿಜ್ಜಿಂದು ಗ್ಲಾಸ್ ಮೇಲೆಲ್ಲ. ಈ ರೀತಿ ಬಾಕ್ಸ್ ಇಡೋದ್ರಿಂದ ನಾವು ಬಾಕ್ಸನ್ನಷ್ಟೇ ತೊಳೆದ್ಬಿಟ್ಟು ಮತ್ತೆ ಒರೆಸ್ಬಿಟ್ಟು ಅರೇಂಜ್ ಮಾಡಿಕೊಂಡ್ರೆ ನೀಟಾಗಿ ಕಾಣಿಸುತ್ತೆ ನೋಡಿ. ಮೊದಲೇ ಹೇಳಿದೆ ಅಲ್ವಾ, ವೆಜಿಟೇಬಲ್ ಆರ್ಗನೈಸರ್ ಕೂಡ ನಾನು ಬುಕ್ ಮಾಡ್ಕೊಂಡಿದ್ದೆ. ಹಾಗಾಗಿ ನಾನು ನೀಟಾಗಿ ಅದನ್ನೆಲ್ಲ ಒರೆಸ್ಬಿಟ್ಟು ಕ್ಲೀನ್ ಮಾಡಿ ಮೆಣಸಿನ್ಕಾಯ್ದು ಅಷ್ಟೇ, ಅದರದ್ದು ತೊಟ್ಟೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಈ ರೀತಿಯಾಗಿ ನೋಡಿ ಬಾಕ್ಸ್ ಒಳಗೆ ಜೋಡಿಸಿಟ್ಕೊಂಡೆ. ಈ ರೀತಿ ಜೋಡಿಸ್ಕೊಳ್ಳೋದ್ರಿಂದ ಅದರೊಳಗೆ ಏನು ನೀರೆಲ್ಲ ಹೋಗಲ್ಲ, ಹಾಗಾಗಿ ಬೇಗ ಕೊಳೆತೋಗಲ್ಲ, ಬೇಗ ಹಾಳಾಗಲ್ಲ. ನಾವು ಬೇಕಾದ್ರೆ ಅಡುಗೆಗೆ ಹಿಂದಿನ ದಿವಸನೇ ಕಟ್ ಮಾಡಿ ಕೂಡ ಈ ರೀತಿಯಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಫ್ರಿಜ್ಜು ಈ ರೀತಿಯಾಗಿ ಹಾಗೆ ಇಡೋದಕ್ಕಿಂತ ಕವರಲ್ಲಿ ನಾವು ಈ ರೀತಿ ಆರ್ಗನೈಸರ್ನ ಯೂಸ್ ಮಾಡಿ ಫ್ರಿಜ್ಜಲ್ಲಿ ಇಡೋದ್ರಿಂದ ಫ್ರಿಜ್ಜು ನೋಡೋದಕ್ಕೂ ಲುಕ್ಕಾಗಿ ಕಾಣಿಸುತ್ತೆ. ಹಾಗೆ ನಾವು ಫ್ರಿಜ್ಜನ್ನು ನೀಟಾಗಿ ಮೇಂಟೈನ್ ಮಾಡ್ಬೋದು ಬೇಗ. ಹಾಗೆ ನಾನು ಸೈಡಲ್ಲಿ ಡೈಲಿ ಬಳಕೆ ಕಾಳು ಬೇಳೆಗಳು ಹಾಗೆ ದಿನಸಿ ಪದಾರ್ಥಗಳನ್ನೆಲ್ಲ ಇಡೋದಕ್ಕೂ ಕೂಡ ಒಂದು ಟ್ವೆಂಟಿ ಫೋರ್ ಬಾಕ್ಸನ್ನು ಬುಕ್ ಮಾಡ್ಕೊಂಡಿದ್ದೆ. ಈ ರೀತಿಯಾಗಿ ಸೇಮ್ ಇರೋವಂಥದ್ದು ನೋಡಿ, ಅದು ಅರ್ಧ ಕೆ ಜಿ ಹಿಡಿಯುವಂಥದ್ದು ಎಲ್ಲ ಬಾಕ್ಸ್ಗಳೂ ಕೂಡ ಒಂದು ಇಪ್ಪತ್ನಾಲ್ಕು ಬುಕ್ ಮಾಡ್ಕೊಂಡಿದ್ದೆ ಹೊಸದಾಗಿ. ಕೆಲವೊಂದೆಲ್ಲ ನನ್ನ ಹತ್ರ ಹಳೆದೇ ಮೊದಲು ಇತ್ತು, ಅದನ್ನೇ ಗ್ಲಾಸಿಂದೆಲ್ಲ ಚೆನ್ನಾಗಿದೆಯಲ್ಲ ಅಂತ ಈ ಬಾಕ್ಸ್ಗಳನ್ನೆಲ್ಲ ಅದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ, ಕಲಿತಾ ಇರಿ, ಕಲಿಸ್ತಾ ಇರಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆ್ಯಂಡ್ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಹೊಸದೊಂದು ಕಂಟೆಂಟ್ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.